ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಶ್ರೀ ಬಿ ನಾಗೇಂದ್ರ ಅವರ ಅನುಪಸ್ಥಿತಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಶ್ರೀ ಜೋಳದರಾಶಿ ಮಾರಮ್ಮ ದೇವಿಯ ಆಶೀರ್ವಾದದೊಂದಿಗೆ ಎಲ್ಲ ನಮ್ಮ ಕಾರ್ಯಕರ್ತರ ಪಡೆಯಿಂದ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಅವರು ಆದಷ್ಟು ಬೇಗ ಹೊರಗಡೆ ಬಂದು ಇನ್ನೂ ಅತಿ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಈ ballari ಗ್ರಾಮೀಣ ಕ್ಷೇತ್ರದಲ್ಲಿ ಕೈಗೊಳ್ಳಬೇಕಂತಂದೇಳಿ ಎಲ್ಲ ನಮ್ಮೆಲ್ಲ ಕಾರ್ಯಕರ್ತರ ಕಡೆಯಿಂದ ಅವರಿಗೆ ದೇವರಿಗೆ ಉನ್ನತ ಸ್ಥಾನಕ್ಕೆ ಮತ್ತೆ ಮೇಲೆ ಹೋಗ್ಬೇಕಂತಂದೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಎಲ್ಲರೂ ಇಲ್ಲಿ ಸೇರಿದ್ದೀವಿ. ಇಲ್ಲಿ ಶ್ರೀ ಬಿ ನಾಗೇಂದ್ರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಿಹಿ ಹಂಚಿ ಮತ್ತು 101 ತೆಂಗಿನಕಾಯಿಯನ್ನು ಎಲ್ಲ ಕಾರ್ಯಕರ್ತರು ಸೇರಿ ದೇವರಲ್ಲಿ ಒಡೆದು ವಿಜೃಂಭಣೆಯಿಂದ ಆಚರಿಸಿ ಅವ್ರಿಗೆ ಶುಭ ಸೂಚನೆಯನ್ನು ಕೋರ್ತಾ ಇದ್ದೇವೆ.
ಬಿ ಜಯರಾಮ್ ಅಂತೇಳಿ ನಾನು ರಿಟೈರ್ಡ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮತ್ತು ಅಡ್ವೊಕೇಟ್ ballari. ಈ ದಿನ ಮಾನ್ಯ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕ ಇದು ಸಚಿವರು ಮತ್ತು ಮಾಜಿ ಸಚಿವರು ಮತ್ತು MLA ಆದಂಥ ಶ್ರೀ ಸನ್ಮಾನ್ಯ ಶ್ರೀ ನಾಗೇಂದ್ರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ballari ಕನಕದುರ್ಗಮ್ಮ ಮತ್ತು ಕುಂಟಿಮಾರಮ್ಮ ಜೋಳದರಾಶಿಯಲ್ಲಿ ಸುಮಾರು 101 ತೆಂಗಿನಕಾಯಿಯನ್ನು ಒಡೆದು ಆ ದೇವಿಯ ಒಂದು ಆಶೀರ್ವಾದವನ್ನು ನಾಗೇಂದ್ರ ಅವರ ಮೇಲೆ ಇರಲಿ. ಅವರು ಆದಷ್ಟು ಬೇಗ ಆರೋಪಿ ಮುಕ್ತರಾಗಿ ಬರಬೇಕು. ಅವರು ಬಂದು ಈ ballari ಜಿಲ್ಲೆಯ ಮತ್ತು ಅವರ ಕ್ಷೇತ್ರ ಗ್ರಾಮೀಣ ಪ್ರದೇಶ ಕ್ಷೇತ್ರ ಎಲ್ಲ ಬಡ ಜನರಿಗೆ ಮತ್ತು ಎಲ್ಲ ಜನತೆಗೆ ಒಳ್ಳೆಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕಂತೇಳಿ ಎಲ್ಲರೂ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಅವ್ರನ್ನ ಎದುರು ನೋಡ್ತಾ ಇದ್ದಾರೆ ಇವತ್ತು. ಅದಕ್ಕಾಗಿ ಆ ದೇವಿಯ ಒಂದು ಆಶೀರ್ವಾದದಿಂದ ಅವರು ಆರೋಪಿ ಮುಕ್ತರಾಗಿ ಬಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಬೇಕಂತೇಳಿ ನಮ್ಮೆಲ್ಲರ ಆಶೀರ್ವಾದ ಇದೆ.
ಜೋಳದರಾಶಿ ಕುಂಟು ಮಾರಮ್ಮವ್ವ ದೇವಸ್ಥಾನದಲ್ಲಿ ಈ ದಿನ ನಮ್ಮ ತಾಯಿ ನಾಗೇಂದ್ರಣ್ಣವರ ಅಚ್ಚುಮೆಚ್ಚಿನ ತಾಯಿ ಮಾರಮ್ಮ ದೇವಸ್ಥಾನದಲ್ಲಿ ನಾಗೇಂದ್ರಣ್ಣವರ ಹುಟ್ಟುಹಬ್ಬವನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಸುತ್ತಮುತ್ತ ಹಳ್ಳಿಗಳಿಂದ ಬಂದಿರತಕ್ಕಂಥ ಜನಗಳು, ಮೀನಹಳ್ಳಿ ವೆಂಕಟೇಶಣ್ಣವರು, ಜಗನ್ನಾಥ್ ಅವರು, ಬೆಣಕಲ್ ಬಸವರಾಜ್ ಗೌಡರು, ಭೀಮ್ಲಿಂಗ ಮಾವನವರು ಮತ್ತು ಅನೇಕ ಜನಗಳು ಬಂದು ಆಚರಿಸ್ತಿದ್ದೀವಿ. ಪರಶುರಾಮಣ್ಣವರು ನಮ್ಮ ತಾಯಿ ನಾಗೇಂದ್ರಣ್ಣವರಿಗೆ ಅವರ ಹೆಸರಿನಲ್ಲಿ ಶಕ್ತಿಯನ್ನು ತುಂಬಬೇಕೆಂದು ಕೇಳಿಕೊಳ್ಳುತ್ತೇನೆ.
ಸಚಿವರು, ballari ಗ್ರಾಮಾಂತರ ಕ್ಷೇತ್ರದ ಶಾಸಕರಾದಂಥ ನಮ್ಮೆಲ್ಲರ ಆತ್ಮೀಯರಾದಂಥ ಬಿ ನಾಗೇಂದ್ರಣ್ಣವ್ರ ಹುಟ್ಟುಹಬ್ಬದ ಅಂಗವಾಗಿ ತಾಯಿ ಕುಂಟು ಮಾರಮ್ಮನವರಿಗೆ ಎಲ್ಲ ಭಕ್ತಾದಿಗಳು, ಅವರ ಅಭಿಮಾನಿಗಳು ಸೇರಿ 101 ಕಾಯಿ ಒಡೆಯುವ ಮೂಲಕ ಅವರಿಗೆ ಶುಭಾಶಯಗಳು ಕೋರೋದ್ರ ಜೊತೆಗೆ ತಾಯಿ ಅವರಿಗೆ ಶಕ್ತಿ ಮತ್ತು ಯಾವ ಒಂದು ಕೇಸಲ್ಲಿ ಆರೋಪವನ್ನು ಹೊತ್ತಿದ್ದಾರೆ, ಆರೋಪ ಮುಕ್ತರಾಗಿ ಜಲ್ದಿ ಆಗಮಿಸಬೇಕು ಮತ್ತು ಕ್ಷೇತ್ರದ ಅಭಿವೃದ್ಧಿಗೆ ಮತ್ತು ballari ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸ್ಬೇಕಂತ ಕೋರುವ ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.